ಸೂಪರಾಗಿರುವ ಗೀ ರೋಸ್ಟ್ ರೆಡಿಯಾಗಿದೆ. ಇದು ಹೇಗೆ ಮಾಡೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಈಗ 1 kg chicken ತಗೊಂಡಿದ್ದೇನೆ. ಅದಕ್ಕೊಂದು ಅರ್ಧ ಚಮಚ ಉಪ್ಪು ಹಾಕ್ಕೊಳ್ಳುವ. ಆಮೇಲೆ ಒಂದು ಅರ್ಧ ಕಾಲು ಚಮಚ ಅರಿಶಿನ ಹುಡಿ ಹಾಕ್ಕೊಳ್ಳುವ. ಕಡೆ 1 ಚಮಚ ಖಾರದ ಪುಡಿ, ಮೆಣಸಿನ ಹುಡಿ ತಗೊಂಡಿದ್ದೇನೆ, ಹಾಕ್ತಿದ್ದೇನೆ. ಆಮೇಲೆ 1 ಕಪ್ ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಡಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಒಂದು ಅರ್ಧ ಗಂಟೆ ಇವಾಗ ಫ್ರಿಜ್ಜಲ್ಲಿ ಇಟ್ಕೊಳ್ಳುವ. ಫ್ರಿಜ್ಜಾಗೆ ಇಡ್ತೇನೆ ಅರ್ಧ ಗಂಟೆ. ಈಗ ಸ್ವಲ್ಪ ಬಿಸಿನೀರು ಮಾಡಿ ತಗೊಂಡಿದ್ದೇನೆ. ಇದಕ್ಕೆ ಇವಾಗ ಒಂದು 30 ಒಣಮೆಣಸು ಹಾಕ್ತಿದ್ದೇನೆ. ಒಣಮೆಣಸು ಚೆನ್ನಾಗಿ ನೆನಿಬೇಕಿದು. ಇವಾಗ ನೆನೆಯಲಿಕ್ಕೆ ಬಿಡುವ. ಈಗ ಒಂದು ಪಾತ್ರೆ ಬಿಸಿಗಿಟ್ಟಿದ್ದೇನೆ. ಇದಕ್ಕೆ ಒಂದು ಚೂರು ಮೆತ್ತೆ ಹಾಕ್ಕೊಳ್ಳುವ. ಒಂದು 10 ಕಾಳು ಮೆತ್ತೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಜಾಸ್ತಿ ಬೇಡ, ಒಂದು 10 ಕಾಳು ಹಾಕ್ಕೊಳ್ಳಿ. ಈಗ ಮೆತ್ತೆ ಫ್ರೈ ಆಯಿತು. ಈಗ 1 ಚಮಚ ಜೀರಿಗೆ ಹಾಕ್ತಿದ್ದೇನೆ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಜೀರಿಗೆ ಫ್ರೈ ಆಯಿತು. ಎಣ್ಣೆ ಹಾಕೋದು ಬೇಡ, ಹಾಗೆ ಫ್ರೈ ಮಾಡ್ಕೊಳ್ಬೇಕು. ಈಗ ಒಂದು 3 ಚಮಚ ಕೊತ್ತಂಬರಿ ಕಾಳು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಮತ್ತು 1 ಚಮಚ ಪೆಪ್ಪರ್. ಈಗ 1 ತುಂಡು ಚಕ್ಕೆ ಮತ್ತು ಒಂದು 3-4 ಲವಂಗ ಹಾಕಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದೆಲ್ಲ ಫ್ರೈ ಆಯಿತು ಮಸಾಲೆ. ಇವಾಗ ಕರಿಬೇವು ಹಾಕ್ತಿದ್ದೇನೆ. ಚೆನ್ನಾಗಿ ತೊಳ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಫ್ರೈ ಆಗಲಿ. ಗ್ಯಾಸ್ ಬಂದ್ ಮಾಡ್ತೇನೆ. ಬಂದ್ ಮಾಡಿ ಸ್ವಲ್ಪ ಆರ್ಲಿಕ್ಕೆ ಬಿಡುವ. ಈಗ ಸಾಮಾನು ಹುರಿದು ಬಿಟ್ಟು ಇಟ್ಟಿದ್ದೇನಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಸಾಮಾನು ಹುರಿದಿಟ್ಟದನ್ನು. ಆಮೇಲೆ ಒಂದು 15 ಬೆಳ್ಳುಳ್ಳಿ ಹಾಕ್ತಿದ್ದೇನೆ. ಆಮೇಲೆ ಒಂಚೂರು ಹುಳಿ ಹಾಕ್ತಿದ್ದೇನೆ. ಇವಾಗ ನೆನೆಸಿಟ್ಟ ಮೆಣಸು ಹಾಕ್ತೇನೆ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳುವ. ಒಂದೇ ಸಲ ನೀರು ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳಿ. ಇವಾಗ ಒಂದು 2-3 ಸಲ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೇನೆ ನೈಸ್ ಮಾಡಿ. ಒಂದೇ ಸಲ ನೀರು ಹಾಕ್ಕೊಳ್ಬಾರ್ದು, ಒಂದೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು. ಈಗ ರುಬ್ಬಿ ಆಗಿದೆ. ಒಂದು ಪಾತ್ರೆ ಬಿಸಿಗಿಟ್ಟಿದ್ದೇನೆ. ಇವಾಗ ತುಪ್ಪ ಹಾಕ್ಕೊಳ್ಳುವ. ಸ್ವಲ್ಪ ಒಂದು 200 ಗ್ರಾಮ್ಸ್ದ ತುಪ್ಪ ಹಾಕ್ಕೊಳ್ಳಿ. ಈಗ ತುಪ್ಪ ಸ್ವಲ್ಪ ಬಿಸಿ ಆಗಲಿ. ಈಗ ತುಪ್ಪ ಬಿಸಿ ಆಯಿತು. ಒಂದು ನೀರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇದೊಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ತೇನೆ. ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ಈಗ ನೀರುಳ್ಳಿ ಕೆಂಪಾಯಿತು. ಇವಾಗ ಚಿಕನ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಅದನ್ನು ಹಾಕ್ಕೊಳ್ಳುವ. ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇವಾಗ ಫಾಸ್ಟ್ ಉರಿಯಲ್ಲಿ ಒಂದು 15 ನಿಮಿಷ ಬೇಯಬೇಕು. ಇವಾಗ ಬೇಯಲಿ ಇದು. ಇವಾಗ ಒಂದು 15 ನಿಮಿಷ ಆಯಿತು, ಸ್ವಲ್ಪ ಬೆಂದಿದೆ ಚಿಕನ್. ಮಸಾಲೆ ಹಾಕ್ಕೊಳ್ಳುವ, ರುಬ್ಬಿಟ್ಟ ಮಸಾಲೆ ಹಾಕ್ತಿದ್ದೇನೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ನೀರೇನು ಹಾಕಬಾರ್ದು, ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಒಂದು ಅರ್ಧ ಚಮಚ ಉಪ್ಪು ಹಾಕ್ತಿದ್ದೇನೆ. ಆವಾಗ ಅರ್ಧ ಚಮಚ ಹಾಕ್ಕೊಂಡಿದ್ದೇನೆ, ಇವಾಗ ಒಂದು ಅರ್ಧ ಚಮಚ ಹಾಕ್ತಿದ್ದೇನೆ ಮಸಾಲೆಗೆ. ಆವಾಗ ಚಿಕನಿಗೆ ಹಾಕ್ಕೊಂಡಿದ್ದೇನೆ ಒಂದು ಅರ್ಧ ಚಮಚ. ಈಗ ಮೀಡಿಯಮ್ ಉರಿಯಲ್ಲಿ ಸಣ್ಣ ಸರಿ ಮಾಡಿ ಫ್ರೈ ಮಾಡ್ಕೊಳ್ಳಿ ಒಂದು ಅರ್ಧ ಗಂಟೆ. ಈಗ ಒಂದು 20 ನಿಮಿಷ ಆಯಿತು, ಮಿಕ್ಸ್ ಮಾಡ್ತಾನೇ ಇರಬೇಕು ಹೀಗೆ. ಒಂದು 5 ನಿಮಿಷಕ್ಕೆ ಒಂದ್ಸಲ ಹಿಂಗೆ ಸೌಂಟ್ ಆಡಿಸ್ತಾ ಇರಬೇಕು, ಅಲ್ಲೇ ಬಿಟ್ಟು ಬಿಡಬಾರ್ದು. ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು ಮೆಲ್ಲ. ಈಗ ಎಣ್ಣೆ ಎಲ್ಲ ಮೇಲೆ ಬಂದಿದೆ ನೋಡಿ, ಇವಾಗ ಆಗ್ತಾ ಬಂದಿದೆ. ಗ್ಯಾಸ್ ಬಂದ್ ಮಾಡ್ತೇನೆ ಇವಾಗ. ಇನ್ನೊಂದು 5 ನಿಮಿಷ ಇರಲಿ, ಆಮೇಲೆ ಗ್ಯಾಸ್ ಬಂದ್ ಮಾಡ್ತೇನೆ. ಇವಾಗ ಒಂದು 20ರಿಂದ ಒಂದು 25 ನಿಮಿಷ ಆಯಿತು, ಬೆಂದಿದೆ ಒಳ್ಳೆ. ತುಪ್ಪ ಎಲ್ಲ ಮಸಾಲೆಯಿಂದ ಬಿಟ್ಟಿದೆ ನೋಡಿ. ಇಷ್ಟ ಆದರೆ ಸಾಕು. ಇವಾಗ ಗ್ಯಾಸ್ ಬಂದ್ ಮಾಡುವ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.